90 ರೂಪಾಯಿ ಊಟದಲ್ಲಿ ಏನೇನು ಬರುತ್ತೆ
ಸರ್? ಅನ್ನ ಇರುತ್ತೆ, ಸಾಂಬಾರು ಇರುತ್ತೆ, ತಿಳಿ ಸಾರು ಇರುತ್ತೆ, ಮಜ್ಜಿಗೆ ಇರುತ್ತೆ, ಮೊಸರು ಇರುತ್ತೆ, ಪಲ್ಯ, ಗೊಜ್ಜು, ಹಪ್ಪಳ, ಉಪ್ಪಿನಕಾಯಿ, ಅನ್ಲಿಮಿಟೆಡ್.
ಇದು ಅಷ್ಟುವೇ ಅನ್ಲಿಮಿಟೆಡ್ ಆಗಿ ಕೊಡ್ತೀರಾ? ಮಜಾ ಇದೆ. ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ ಮೈಸೂರು ಗೈಸ್. ಮೈಸೂರಲ್ಲಿ ಮಧ್ಯಾಹ್ನ ಊಟ ಮಾಡೋಕ್ಕೆ ಬಂದಿದ್ದೀವಿ. ಅದು ಕೂಡ ಅನ್ಲಿಮಿಟೆಡ್ ಮನೆ ಊಟ ಅಂತ ಹೇಳ್ಬೋದು. ಲೊಕೇಶನ್ ಮೈಸೂರು ಸರಸ್ವತಿ ಥಿಯೇಟರ್ ಎದುರುಗಡೆನೆ ಕಳೆದ 20 ವರ್ಷಗಳಿಂದ ಸೂಪರ್ ಆಗಿ ನಡೆಸ್ಕೊಂಡು ಬರ್ತಿರುವಂತ ಶ್ರೀ ಅನ್ನಪೂರ್ಣ ಮೆಸ್ ಗೈಸ್. 90 ರೂಪಾಯಿಗೆ ಊಟ, ಯಾವ್ದು ಐಟಮ್ ತೊಗೊಂಡ್ರು ಅನ್ಲಿಮಿಟೆಡ್. ಜೊತೆಗೆ 50 ರೂಪಾಯಿಗೆ Plate Meals ಸರ್ವ್ ಮಾಡ್ಕೊಂಡು ಬರ್ತಾರೆ. ಜಸ್ಟ್ ಮಧ್ಯಾಹ್ನ, ರಾತ್ರಿ ಸಿಗಲ್ಲ, ಬೆಳಗ್ಗೆ ಸಿಗಲ್ಲ, ಜಸ್ಟ್ ಮಧ್ಯಾಹ್ನ ಮಾತ್ರ. 7ಕ್ಕೆ 7 ದಿವಸನೂ ಸರ್ವ್ ಮಾಡ್ಕೊಂಡು ಬರ್ತಾರೆ. ಮನೆ ವಾತಾವರಣ, ಮನೆ ಊಟ. ಸೊ ಬನ್ನಿ ಹೋಗೋಣ, ಅವ್ರ ಜೊತೆ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು ಬಿಸಿ ಬಿಸಿ 90 ರೂಪಾಯಿಗೆ ಮನೆ ಊಟ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ಗೆ ಹೊಸ ನೋಡ್ತಾರೆ ಲೈಕ್, ಶೇರು, ಕಮೆಂಟು ಮರೀದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಸ್ಟಾರ್ಟ್, ಬನ್ನಿ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ, ಮಂಜುನಾಥ್ ಅಂತ.
ಓಕೆ, ಶ್ರೀ ಅನ್ನಪೂರ್ಣ ಮೆಸ್.
ಹೌದು
ಏನು ಸ್ಪೆಷಲ್ ಸರ್?
ಸರ್, ನಮ್ಮ ಮನೆ ಊಟ 20 ವರ್ಷ ಆಯಿತು.
ಹಾಂ,
ಮನೆ ಊಟ ಥರನೇ ಅನ್ನ, ಹುಳಿ ಸಾರು ಇದೆಲ್ಲ.
ಓಕೆ ಓಕೆ. ಎಷ್ಟು ಬೆಲೆ ಸರ್?
ಸರ್ 90 ರೂಪಾಯಿ full meals sir, unlimited rice, chapati ಮಾತ್ರ ಒಂದು ಕೊಡ್ತೀವಿ
Unlimited. ಓಕೆ, 90 ರೂಪಾಯಿ ಊಟದಲ್ಲಿ ಏನೇನು ಬರುತ್ತೆ?
ಸರ್. ಅನ್ನ ಇರುತ್ತೆ, ಸಾಂಬಾರು ಇರುತ್ತೆ, ತಿಳಿ ಸಾರು ಇರುತ್ತೆ, ಮಜ್ಜಿಗೆ ಇರುತ್ತೆ, ಮೊಸರು ಇರುತ್ತೆ, ಪಲ್ಯ, ಗೊಜ್ಜು, ಹಪ್ಪಳ, ಉಪ್ಪಿನಕಾಯಿ, ಅನ್ಲಿಮಿಟೆಡ್.
ಇದು ಅಷ್ಟುವೇ ಅನ್ಲಿಮಿಟೆಡ್ ಆಗಿ ಕೊಡ್ತೀರಾ? ಓಕೆ.
ಇಲ್ಲ, ಅನ್ನ ರೈಸ್ ಅನ್ಲಿಮಿಟೆಡ್ ಅಷ್ಟೇ.
ಓಕೆ. Plate Meals ಎಷ್ಟು ಸರ್ ಕಾಸ್ಟ್?
Plate Meals 50 ರೂಪಾಯಿ ಸರ್.
50 ರೂಪಾಯಿ ಇರುತ್ತೆ. ಓಕೆ, ಇದರ ಟೈಮಿಂಗ್ಸು?
ಸರ್ 12:30ರಿಂದ 4:30 ಸರ್.
ಬರೀ ಮಧ್ಯಾಹ್ನ ಮಾತ್ರನಾ, ರಾತ್ರಿ?
ಇಲ್ಲ, ರಾತ್ರಿ ಇಲ್ಲ, ಬರೀ ಊಟ ಮಾತ್ರ
ರಾತ್ರಿ ಓಕೆ, 7ಕ್ಕೆ 7 ದಿವಸನೂ ಸಿಗುತ್ತಾ?
ಸಿಗತ್ತೆ.
ರಜೆ ಗಿಜೆ ಯಾವುದು ಮಾಡಲ್ಲ?
ಇಲ್ಲ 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 ಸರ್.
ಓಕೆ, ಇದರ ಅಡ್ರೆಸ್ ಸರ್?
ಇದು Kantharaja Urs Road, Saraswati theatre ಎದುರುಗಡೆ, Mysuru, Saraswathipuram.
Saraswati theatre opposite ಬರುತ್ತೆ. Okay, so 20 ವರ್ಷದಿಂದ ಮಾಡ್ತಾರೆ. ಸೊ ಅವಾಗಿಂದ ಇದೇ ಸ್ಪಾಟ್ ಏನಾ? ಸೊ ಮನೇಲೆ ಓಕೆ, ಈಗ ಮನೇಲೆ ಮಾಡ್ಕೊಂಡು ಬರ್ತಾ ಇರೋದು, ಇಲ್ಲೇ ಮಾಡೋದು, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಏನಾ?
ಇಲ್ಲ ಇಲ್ಲ, ಇದು ಮೂರನೇ ಸ್ಪಾಟ್ ಇದು. ಇಲ್ಲ, ಇಲ್ಲೇ ಮಾಡೋದು, ಎಲ್ಲ Family members sir.
Okay, branches ಯಾವ್ದಾದ್ರು ಇದೆಯಾ?
ಇಲ್ಲ ಇಲ್ಲ ಸರ್, ಬ್ರಾಂಚಸ್ ಯಾವುದೂ ಇಲ್ಲ, ಇದೊಂದೇ sir.
ಇದು ಒಂದೇ ಮಾಡ್ಕೊ ಬರ್ತಾ ಇದ್ದೀರಾ. ಓಕೆ, ತುಂಬ thanks sir, thank you.
Thank you.
ಇದು Plate Meals ಅಲ್ಲ, ಇದೇ ಫುಲ್ Meals ಅಂದರೆ ಇದರಲ್ಲಿ ರೈಸ್ ಅನ್ಲಿಮಿಟೆಡ್ ಬರುತ್ತೆ. ಓಕೆ, ನಾವು ತೊಗೊಂಡಿರೋದು plate meals, because full meals heavy load. ಮೈಸೂರಲ್ಲಿ ಮಳೆ ಇದೆ ಅಂತ ಕೇಳ್ಕೊಂಡು ಬಂದ್ವಿ, ಬಟ್ ಬೆವರಂತೂ ಕಿತ್ಕೊ ಬರ್ತಾ ಇದೆ. ಲೈಟಾಗಿ ಸೆಕೆ, ಬಿಸಿಲು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. Plate Meals 50 ರೂಪಾಯಿ ಕಾಸ್ಟು, ಲಿಮಿಟೆಡ್ ಇರುತ್ತೆ. 50 ರೂಪಾಯಿಗೆಲ್ಲ ವರ್ತು. ನನ್ನ ಕಾಲೇಜ್ ಡೇಸಲ್ಲಿ ನಾನು ಟ್ರೈ ಮಾಡಿಕೊಂಡು ಬರ್ತಿದ್ದೆ. ನಮ್ಮ ಕಾಲೇಜ್ ಹತ್ರನೇ ಒಂದು ಹೋಟ್ಲ್ ಇರೋದು, 50 ರೂಪಾಯಿಗೆ ಅಂದರೆ ಅಲ್ಲೇ ಹೋಗ್ತಿದ್ದು. ಬಟ್ ಈಗ ಒಂದೊಂದು ಪ್ಲೇಸಸ್ 50 ರೂಪಾಯಿಗೂ ಅನ್ಲಿಮಿಟೆಡ್ ಎಲ್ಲ ಕೊಡ್ತಾ ಇದ್ದೆ ನಮ್ಮ ಬೆಂಗಳೂರಲ್ಲಿ. ವರ್ತು. ಇದರಲ್ಲಿ ಯಾವ್ಯಾವ ಐಟಮ್ ಬರುತ್ತಂದರೆ ರೈಸು, ಸಾಂಬಾರು, ರಸಮ್ಮು, ಸೊಪ್ಪಿನ ಪಲ್ಯ, ಚಪಾತಿಗೆ ಸಾಗು, ಮಜ್ಜಿಗೆ, ಚಪಾತಿ, ಉಪ್ಪಿನಕಾಯಿ, ಪಾಪಡ್ ಅಂದರೆ ಹಪ್ಪಳ, ಇಷ್ಟು ಐಟಮ್ ಬರುತ್ತೆ. ಹಾಂ, ಹಾಕೋತೀನಿ. Thanks. Taste ಮಾಡೋಣ. ಒಂದು ಕ್ಲೀನ್ ಪ್ರೆಸೆಂಟೇಷನ್ನು, ಹಂಗೇ ಪಾಪಡ್ ಸೈಡ್ಗೆ ಹಾಕಿ ಒಂದು ಚಪಾತಿ ಕೊಡ್ತಾರೆ. I think 50 ರುಪೀಸ್ಗೆ ತುಂಬಾ ತುಂಬ ವರ್ತು ಇದಂತೂ. ಇದು ತಗೊಂಡು ಪಲ್ಯ ಜೊತೆ ಟ್ರೈ ಮಾಡೋಣ. ಒಂದು ವೈಟ್ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡುವ. ಸಟಲು, ಒಂದು ಸಿಂಪಲ್ ಮನೆ ಊಟ, ನಮ್ಮ ಮನೇಲಿ ಮಾಡ್ದಂಗಿದೆ. ನಮ್ಮ ಮನೇಲಿ ಇದಕ್ಕೆ ಸ್ವಲ್ಪ ಹೆಸರುಕಾಳು ಹಾಕಿ ಮಾಡಿಕೊಡ್ತಾರೆ, ಇನ್ನೂ ಬೊಂಬಾಟಾಗಿರುತ್ತೆ. ಒಂದು ಸಟಲ್ ಫ್ಲೇವರು, ಹಸಿಮೆಣ್ಸಿನ್ಕಾಯಿ ಖಾರ ಅಂತೂ ಸ್ವಲ್ಪ ಲೈಟಾಗಿ ಗೊತ್ತಾಗುತ್ತೆ, ಬಟ್ ಒಳ್ಳೆಯದು. ಸಾಲ್ಟ್ ಕಮ್ಮಿ ಅಂತ ಒಂದು ಫೀಲ್ ನನಗೆ ಪಲ್ಯ ಅಲ್ಲಿ. ಸಾಗು ತೊಗೊಂಡು ಚೆನ್ನಾಗಿದೆ. ಚಪಾತಿಗೆ ಕರೆಕ್ಟಾಗಿ ಆ್ಯಪ್ಟಾಗಿರುವಂಥ ಒಂದು ಸಾಗು, ಒಂದು ಬೆಸ್ಟ್ ಟೇಸ್ಟು. ಫಸ್ಟ್ ಕಸ್ಟಮರ್ ನಾವೇ, ಇನ್ನೂ ಹೋಟ್ಲು ಶುರು ಆಗಿಲ್ಲ. 12:30 ಸ್ಟಾರ್ಟ್, 12:30 ಕರೆಕ್ಟಾಗಿ ಬಂದು ಕೂತು ತಿಂತಾ ಇದ್ದೀವಿ. ಚಪಾತಿ ಅಂತೂ ಸಾಫ್ಟ್ ಗೈಸ್, ಒಂದು ಒಳ್ಳೆ ಚಪಾತಿ, ಒಂದು ಸಾಫ್ಟ್ ಕನ್ಸಿಸ್ಟೆನ್ಸಿ, ಸಾಗೋಟಿಗೆ ತಿನ್ನಬೇಕಾದ್ರೆ ಮಜಾ ಇದೆ. ಬೌಲ್ ರೈಸ್ ಬರುತ್ತೆ ನಿಮಗೆ ಪ್ಲೇಟ್ ಮೀಲ್ಸಿಗೆ. ಫಸ್ಟು ಸಾಂಬಾರಿಗೆ ಸ್ವಲ್ಪ ಹಾಕ್ಕೊಳ್ಳೋಣ. ಆಹಾಹಾ, ಬಿಸಿ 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 ಗೈಸ್, ಜಸ್ಟ್ ತೆಗೆದಿದ್ಕೊಳ್ಳೆ ನಮಗೆ ಹಾಕ್ಕೊಟ್ಟಿದ್ದಾರೆ. ಹಿಂಗೆ ಹಾಕ್ಕೊಂಡು ಆಹಾ, ಹಿತವಾಗಿರುತ್ತೆ ಈ ಊಟ ಅಂತೂ. ಲಿಟ್ರಲಿ ಹಿತವಾಗಿದೆ, ಸಿಂಪಲ್ ಆಗಿದೆ, ಚೆನ್ನಾಗಿದೆ, ಎಕ್ಸಾಜುರೇಟ್ ಆಗಲ್ಲ ನಿಮಗೆ ಫೀಲ್ ತಿನ್ನಬೇಕಾದ್ರಂತೂ. ಬಟ್ ಸೆಕೆ ಜಾಸ್ತಿ. Let's taste this.
ಅಥೆಂಟಿಕ್ ಬ್ರಾಹ್ಮಿನ್ ಸ್ಟೈಲ್ ಸಾಂಬಾರು, ಒಂದು ಸಿಂಪಲ್, ಒಂದು ಬೆಸ್ಟ್. ಉಪ್ಪಿನಕಾಯಿ ಒಟ್ಟಿಗೆ ಒಂದು ಒಳ್ಳೆ ಕಾಂಬೋ, ಮಜಾ ಇದೆ. ಫ್ಲೇವರ್ ಇಷ್ಟೆಲ್ಲ ಆಟ ಆಡ್ಕೋತಿದ್ದಾರೆ ಇವರಂತೂ. ಯಾವುದೇ ತಿನ್ನಿ ಆ ಒಂದು ಫ್ಲೇವರ್ ಇರುತ್ತೆ, ಆ ಒಂದು ಟಿಂಟ್ ಇರುತ್ತೆ, ಚೆನ್ನಾಗಿದೆ ತಿನ್ನಕ್ಕಂತೂ. ಹಾಂ ಹಾಂ, ಬೆಸ್ಟ್ ಗೈಸ್. ಹಿಂಗೆ ತೊಗೊಂಡು ಹಪ್ಪಳ ಒಟ್ಟಿಗೆ, ನಾನು ಯಾವಾಗಲೂ ಹೇಳೋದೆ, ಅನ್ನ ಸಾಂಬಾರಿಗೆ ಹಪ್ಪಳ, ಮಿಕ್ಸ್ಚರು ಇಲ್ಲ ಚಕ್ಲಿ, ಈ ಥರ ಕಾಂಬಿನೇಷನ್ ಇದ್ರಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಮಜಾ. ನೀವೇನಾದರೂ ಮೈಸೂರು ಸರಸ್ವತಿ ಥಿಯೇಟರ್ ಹತ್ರ ಬಂದರೆ ಆಪೋಸಿಟಲ್ಲೇ ಇರುವಂಥ ಒಂದು ಮನೆ ಊಟ ಟೇಸ್ಟ್ ಮಾಡಿದರೆ ಜಸ್ಟ್ ಕೊಂಡ್ವಿ, ಟೇಸ್ಟ್ ಮಾಡಿಲ್ಲ ಈ ಕಡೆ ಬಂದಾಗ ಟ್ರೈ ಮಾಡಿ, ಪಕ್ಕ ಇಷ್ಟಪಡ್ತೀರಾ. ಲಾಸ್ಟಾಗಿ ರಸಮ್ ಹಾಕ್ಸ್ಕೊಳ್ಳೋಣ. ಹಾಕಿಸ್ಕೊಳ್ಳೋಣ, ಹಾಕಿದ್ದಾರೆ ಆಲ್ರೆಡಿ. ಹಂಗೇ ಒಂದು mix. Wow, colour literally feel ಮಾಡ್ತೀರಾ ಬ್ರಾಹ್ಮಿನ್ ಸ್ಟೈಲ್ ಅಂತೂ. ವಾವ್ ವಾವ್ ವಾವ್, ಘಮ ಅಂತೂ ಹೇಗಿದೆ ಗೊತ್ತಾ, ರಸಮ್ ಘಮ ನೆಕ್ಸ್ಟ್ ಲೆವೆಲು. ಟೇಸ್ಟ್ ಮಾಡೋಣ. ಆಹಾ, ಸಾಂಬಾರು ಮತ್ತು ರಸಮು ನೆಕ್ಸ್ಟ್ ಲೆವೆಲ್ ಟೇಸ್ಟು. ಬಟ್ ಲೈಟಾಗಿ ಒಂದು ಪಿಂಚು ಸಾಲ್ಟ್ ಹಾಕೊಳ್ಳಿ, ಇನ್ನೂ ಪರ್ಫೆಕ್ಟ್ ಆಗಿರುತ್ತೆ. ಲಿಟ್ರಲಿ ಒಂದು ಟೆಂಪಲ್ ಸ್ಟೈಲು ಮಜಾ ಇದೆ. ಬಟ್ ಆ ಉಪ್ಪಿನಕಾಯಿ ಕಲ್ಸ್ಕೊಂಡು ತಿಂದಾಗಂತೂ ಹೇಗಿದೆ ಗೊತ್ತಾ ರುಚಿ ಅಂತೂ ಎ ಕ್ಲಾಸ್ ಟೇಸ್ಟು. ಹಂಗೇ ಹಪ್ಪಳ ಒಟ್ಟಿಗೆ ಮಜಾ ಇದೆ. ಲೈಟ್ ಸಾಲ್ಟ್ ಹಾಕೊಳ್ಳಿ, ನಿಜ ತುಂಬ ಇಷ್ಟಪಡ್ತೀರಾ ಫ್ಲೇವರ್ಗಂತೂ. ಓವರ್ ಎಕ್ಸಾಜುರೇಟೆಡ್ ಐಟಮ್ಸ್ ಇರಲ್ಲ. ಸಿಂಪಲ್ ಮೀಲ್ಸ್ಗೆ ಯಾವ್ಯಾವ ಐಟಮ್ ಬೇಕು ಸ್ಟಾರ್ಟ್ ಟು ಎಂಡ್ ಆ ಥರ ಐಟಮ್ಸ್ ಇರುತ್ತೆ. ಸ್ವೀಟ್ ಒಂದು ಮಿಸ್ಸಿಂಗ್ ಇರುತ್ತೆ. ಬಟ್ ಇದೆಲ್ಲ ಹೆಲ್ತಿಯಾಗಿ ತಿನ್ಕೊಂಡು ಮನೆ ಊಟ ತಿನ್ಬೇಕಂತ ಅನ್ಸಿದ್ರೆ ಈ ಜಾಗತ್ತು ಖಂಡಿತ ವಿಸಿಟ್ ಮಾಡಿ. ಮೈಸೂರಲ್ಲಿ ಯಾರಾದ್ರು ವೀಡಿಯೋಸ್ ನೋಡಿದ್ರೆ ಜಸ್ಟ್ ಗೌರ್ಮೆಂಟ್ ಟೇಸ್ಟ್ ಹೇಗಿರುತ್ತೆ ಅಂತ ಇಲ್ಲಿ ಟೇಸ್ಟ್ ಮಾಡಿಲ್ವೋ ಈ ಕಡೆ ಬಂದಾಗ ವಿಸಿಟ್ ಮಾಡಿ. ಅಫೋರ್ಡಬಲ್ ಪ್ರೈಸ್ಗೆ ಒಂದು ಬೆಸ್ಟ್ ಸ್ಪಾಟ್, ಅದು ಲಂಚ್ ಸ್ಪಾಟು. ಬೆಳಗ್ಗೆ ಇರಲ್ಲ, ನೈಟ್ ಇರಲ್ಲ, ಜಸ್ಟ್ ಮಧ್ಯಾಹ್ನ ಮಾತ್ರ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಓಕೆ, ಮಜ್ಜಿಗೆ ಕುಡಿಯೋಣ, ನಾವು ಹೊರಡೋಣ.
ಈ ಮೂರಕ್ಕೂ ಸಾಲ್ಟ್ ಹಾಕಬೇಕು ನನಗೆ ಪರ್ಸ್ನಲಿ, ಬಟ್ ಒಬ್ಬೊಬ್ಬರು ಹಾಗೆ ಹಾಕೊಂಡು ಟ್ರೈ ಮಾಡಿಬಿಡ್ತಾರಲ್ಲ, ಸೊ ಅವರಿಗೆ ತಕ್ಕನಂಗೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿ ಮಾಡಿದ್ದಾರೆ. ಒಂದು ಬೆಸ್ಟ್ ಟೇಸ್ಟು, ಸ್ಟಾರ್ಟ್ ಚೆನ್ನಾಗಿದೆ, ಎಂಡು ಕರೆಕ್ಟಾಗಿ ಮಜ್ಜಿಗೆಯಲ್ಲಿ ಮುಗಿಸಿದ್ರು ಅಂತೂ ಒಂದು ಪರ್ಫೆಕ್ಟ್ ಆಗಿರುತ್ತೆ ಅಂತಲೇ ಹೇಳ್ತೀನಿ ಗೈಸ್. ಓಕೆ, 20 ವರ್ಷದಿಂದ ಮಾಡ್ಕೊಂಡು ಬರ್ತಿರುವಂಥ ಶ್ರೀ ಅನ್ನಪೂರ್ಣ ಮೆಸ್ ಬೆಸ್ಟ್ ಸ್ಪಾಟ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಗೈಸ್. ನೋಡ್ತಾ ಇದ್ದೀರಾ KFC, ಇದು Kannada Food Channel. ಗೆರು ಟಾಟಾ, ಬಾಯ್.